ಕಟ್ಟಿ ನೂರ ಒಂದ್ ರೂಪಾಯಿ ಕೊಟ್ಟಾರ ಅಣ್ಣವ್ರಿಗೆ ಅಭಾರಿ ಆದೇನ. ಮತ್ತ ನಮ್ಮ ಗಿತ್ತಿ ಬಸ್ಸು ಬಳಗ ಮತ್ತೊಮ್ಮೆ ನೂರ ಒಂದ್ ರೂಪಾಯಿ ಕೊಟ್ಟಾರ, ಅವರಿಗೂ ನಾ ಸಹ ಆಭಾರಿ ಆದೇನ. ನೋಡು, ನೀವೊಂದು ಬಸವಣ್ಣಂದ್ ಹಾಡಿ, ನಾನೊಂದು ಹಾಡ್ತೀನಿ. ಈ ಸಲ ಹುಡುಗರಿಗೆ ಒಂದು ಹುರುಪಾಗಂಗ ಹಾಡ, ಆಮ್ಯಾಗ ಬಸವಣ್ಣ ನೀನು ಹಾಡ್ತೀಯ ನೋಡ ಕೇಳ. ಪಾದರಾಶಿ ಹೋದ ಬಸವಣ್ಣಗ, ಏಯ್ ಆ ಬಸವಣ್ಣ ಹೇಳ್ತಾನ ಹರಳಯಗ. ಅಲ್ಲಿ ಮತ್ತು ವರ್ಷನ ಮಧ್ಯದಲ್ಲಿ ಸಾಯುವವನ ಸುಧಾರಣೆ ಮಾಡಿ ಬಸವಣ್ಣನ ಪಾದರಾಕ್ಷಿ ಹೋದ. ನಾನ್ ಸಣ್ಣವಾಗ ಸ್ವಲ್ಪ ಕರ್ಕೊಂಡು ಹಾಡು ಏನ ಮುಕುಳ ಹೇಳಿ ಮಾತಾಡಬೇಡ, ಮುಕುಳ ಹೇಳಿ ಹಾಡೋದು ಕಲಿ ಕಿಸಬಾಯಿ. ಪಾದರಾಕ್ಷಿ ಹೋದ ಬಸವಣ್ಣಗ, ಪಾದರಾಕ್ಷಿ ಹೋದ ಬಸವಣ್ಣಗ, ಬಸವಣ್ಣ ಹೇಳ್ತಾನ ಹರಳಯ್ಯಗ, ನನಗ ಸಲ್ಲು ಅಲ್ಲೋ ಹರಳಯ್ಯ ಕೊಡ ಕೊಡಲ ಸಂಗಮಗ, ನನಗ ಸಲ್ಲು ಅಲ್ಲೋ ಹರಳಯ್ಯ ಕೊಡ ಕೊಡಲ ಸಂಗಮಗ. ಅವಾಗ ಬಸವಣ್ಣಗ ಅಮಗ ಸಂಧಾನ ಆದ ಬಳಕ ಮನಿಗೆ ಹೋಗಿ ಹೆಂಡತಿದ ತೊಡಿ ಚರ್ಮ ಅವನ್ ಚರ್ಮ ತಗ ಜೋಡಿಸಿ ಪಾದರಾಕ್ಷಿ ಮಾಡ್ಕೊಂಡು ಹೊತ್ಕೊಂಡ್ ಬರತ್ತಿದ್ದ. ಅದನ್ನ ನಡುದಾರ್ಯ ಮಧು ವರ್ಷ ನಿನ್ನಂತ ಕುಲಬುದ್ಧಿದ ಇಸ್ಕೊಂಡು ಮೆಟ್ಟಿ ಮುರಿ ಬಿದ್ದು ಉಳ್ಳಾಡ್ತಿದ್ದ ಹೊಟ್ಯಾಗ. ಆ ಪಾತೂಳಕ್ಕೆ ಬಂದು ಅವ್ನು ಸಿಂಪಡಿಸಿದಾಗ ಅವ ಮಧು ವರ್ಷ ತಪ್ಪಾತಪ್ಪ ಹರಳಯ್ಯ, ಇವು ಬಸವಣ್ಣಗ ಸಲ್ತಾವ ಅಂತ ಹೇಳಿ ಕಳಿಸಿದ. ಅವಾಗ ಈ ಬಸವಣ್ಣಗ ಕೊಡಾಕಂತೇಳಿ ಹೊತ್ಕೊಂಡು ಕಲ್ಯಾಣ ಕೊಂಟಾನ. ನಿನಗೆ ಬಸವ ಪುರಾಣ ಗೊತ್ತಿದ್ರೆ ಹೇಳ್ತಿ ಏನ ಇತ್ತ ಕೇಳ. ಗಿಸ ನಮಗ ಸಲ್ಲು ಅಲ್ಲೋ ಹರಳಯ್ಯ ಕೊಡ ಕೊಡಲ ಸಂಗಮಗ, ನಮಗ ಸಲ್ಲು ಅಲ್ಲೋ ಹರಳಯ್ಯ ಕೊಡ ಕೊಡಲ ಸಂಗಮಗ.
ಅಪ್ಪಿಗೌಡ್ರ ಪಾಟೀಲ, ಅಪ್ಪಿಗೌಡ್ರ ಪಾಟೀಲ ಕಂಪ್ಲಿ ಬಸವೇಶ್ವರ ಪ್ರಗತಿಪರ ರೈತರು ನಮ್ಮ ಈ ಬಸವಣ್ಣನ ಪದಕ್ಕ ಮೆಚ್ಚಿ ಸಾವಿರದ ಒಂದ್ ರೂಪಾಯಿ ಕೊಟ್ಟಾರ ಅಣ್ಣವ್ರಿಗೆ ಭಾರಿ ಅದೇನ. ಅವಾಗ ಹರಳೈಗೆ ಬಸವಣ್ಣ ಏನ್ ಹೇಳ್ತಾನ, ಹಿಂಗ್ ವಿಷಯ ತಿಳಿಸಾರ, ಮೂಗಲಿ ಹಾಡಕತ್ತಿ ನಿನ್ನ ಸ್ವರ್ಪಣಕ್ಕೆ ಮೂಗೋದಂತ ಹೋದ್ ಬರ್ತಾನೆ ಮತ್ತದನ್ನ. ಬಸವಣ್ಣ ಹೇಳ್ತಾನ ಹಿಂಗಂತ ಹರಳಯ್ಯಗ, ಬಸವಣ್ಣ ಹೇಳ್ತಾನ ಹಿಂಗಂತ ಹರಳಯ್ಯಗ. ನೋಡು ಹರಳಯ್ಯ ಹೇಳ್ತಾನ, ಭಕ್ತಿಯಿಂದ ಹರಳಯ್ಯ, ಭಕ್ತಿಯಿಂದ ಮಾಡೇನು ತಂದೆ ಮೆಟ್ಟು ನಿನ್ನ ಕಾಲಾಗ, ಭಕ್ತಿಯಿಂದ ಮಾಡೇನು ತಂದೆ ಮೆಟ್ಟು ನಿನ್ನ ಕಾಲಾಗ. ಮುಂದ ಅವಾಗ ಬಸವಣ್ಣ ಹೇಳ್ತಾನ, ಇತ್ತ ಕೇಳ, ಬಸವಣ್ಣನ ಪಾದಕ್ಕ ಮೆಚ್ಚಿ, ಬಸವಣ್ಣನ ಪಾದಕ್ಕ ಮೆಚ್ಚಿ ಹರಳಯ್ಯ ಹೋದ ಕಲ್ಯಾಣದೊಳಗ. ಅವಾಗ ಬಸವಣ್ಣ ಈ ಪಾದರಾಕ್ಷಿ ಮೆಟ್ಟೋ ಸಾಮರ್ಥ್ಯ ಐತೋ ಕೂಡಲ ಸಂಗಮಗ, ಪಾದರಾಕ್ಷಿ ಮೆಟ್ಟೋ ಸಾಮರ್ಥ್ಯ ಐತೋ ಕೂಡಲ ಸಂಗಮಗ. ನೋಡು ಏನ್ ಹೇಳ್ತಾನ, ಈಗ ಮೊಬೈಲ್ ಬಂದತಿ, ಗೂಗಲ್ ನಾಗ ಸರ್ಚ್ ಮಾಡಿದ್ರೆ ಏನೇನೋ ಬರ್ತಾವಂತ. ನಾ ಸರ್ಚ್ ಮಾಡಿಲ್ಪ, ನೀ ಸರ್ಚ್ ಮಾಡಿ ಮಾಡಿ ಹಿಂಗಾಗಿರ್ಬೇಕಾಗ್ರಿ. ನೀನ್ ಸರ್ಚ್ ಮಾಡಿ ಮಾಡಿ ಅದನ್ನ ನೋಡ್ಕೊಂತ ನಮ್ಗಿಚ್ಚಿ ಅಲ್ಲಿ ಕೈಗಿಚ್ಚಿ ಹೊಡೆದಂಗಾಗಿರ್ಬೇಕು. ಮುಂದೇನ ಅತಿ ತಗಸಿ ಕೊಡ ಹರಳಯ್ಯ ಕಲ್ಯಾಣದಿಂದ ಪಾದರಾಕ್ಷಿ ಹೊತ್ತುಕೊಂಡ ಹೊಂಟ ಕೂಡಲ ಸಂಗಮದಾಗ, ಪಾದರಾಕ್ಷಿ ಹೊತ್ತುಕೊಂಡ ಹೊಂಟ ಕೂಡಲ ಸಂಗಮದಾಗ, ಭಕ್ತಿಯಿಂದ ಹರಳಯ್ಯ ಮಾಡ್ಯಾನ ತಂದೆ ನಿಮಗ. ಅವಾಗ ಕೂಡಲ ಸಂಗಮನಾಥ ಏನ್ ಮಾಡ್ತಾನ ಗೊತ್ತೈತನ? ಬಸವಣ್ಣನ ಸಂಕಲ್ಪದಂತೆ, ಬಸವಣ್ಣನ ಸಂಕಲ್ಪದಂತೆ ಕೂಡಲ ಸಂಗಮ ಹಾಕಿದ ಕಾಲಾಗ ಮಾಸ್ತರ ಬರ ಪಾಳ್ಯದಾಗ ಜನ ಎದ್ದು ಒಂದರ ಕ್ಯಾಕಿ ಹೊಡೆದು ಕುಣಿದಾಡಿರ್ಬೇಕು ಹಂಗ ಹಾಡು. ಇದನ್ನೆಲ್ಲ ಬೇಡ, ಬೇಕಾದ್ರೆ ನಾ ಸುಳ್ಳು ಹೇಳಿದ್ರೆ ನಮ್ಗೆ ಬಿಚ್ಚಿ ಅಂದ್ರೆ ದೈವ ಹೆಂಗ್ ಮಾಡ್ತಾರೆ ಹಂಗ ದೈವ ಎದ್ದು ಕ್ಯಾಕಿ ಹೊಡೆಯಂಗ ಒಂದು ಹಾಡು ನೋಡೋದು. ವಿಷಯ ಯಾವ್ದಾರ ಒಂದು ಹಾಡ, ಒಟ್ಟು ಹುರ್ಪೇಟ್ ಆಗಂಗ ಹಾಡ. ನೀವು ಒತ್ತಾಟಿಂದ ಹಾಡ ಪತ್ತಾಟಿಂದ ಹಾಡ ಹೆಂಗಾರ ಹಾಡ ಒಟ್ಟ ಮುಂದಿನ ಅದಕ್ಕೆ ದೇವರ ಕೊಂಡದಾಗ ಬಸವ ಪುರಾಣ ಸಾರ್ತೈತು ಹಿಂಗ, ದೇವರ ಕೊಂಡದಾಗ ಬಸವ ಪುರಾಣ ಸಾರ್ತೈತು ಹಿಂಗ.